ಕಳೆದ ಆರು ವರ್ಷಗಳಿಂದ ಸಾವಯವ ಕೃಷಿಕ ತೊಗರಿ ಬೆಳೆ ಮೊದಲ ಬಾರಿಗೆ ಮತ್ತು ತಡವಾಗಿ ಬಳಸಿದ Khuba Soil Conditioner ಹಿರಿಯ ಸಾವಯವ ಕೃಷಿಕರೊಬ್ಬರು ಏನು ಹೇಳುತ್ತಾರೆಂದು ಕೇಳೋಣ. ಮತ್ತು ಇತರ ರೈತರು ಅವರ ಜಮೀನಿಗೆ ಭೇಟಿ ನೀಡಲು ಸ್ವಾಗತ.
ಫಿಫ್ಟಿ ಫಿಫ್ಟಿ ಟೂ ಅದ ನನ್ನ date of birth.
Nineteen fifty two ರೀ. ಹಾಂ ಅಣ್ಣಾರ ನಮಸ್ಕಾರ ರೀ. ಶಿವಶಂಕರ್ ಔಸೆ ಅಂದ್ರಲ್ರಿ ಅಣ್ಣ?
Shivaputrappa Avase,
Shivaputrappa ಔಸೆ ಅವ್ರೆ, ನಮ್ಮ ಬಸವ ಕಲ್ಯಾಣದವ್ರು ರೀ. ಊರು ಯಾವ್ದ್ರಿ ಅಣ್ಣ ಅಲ್ಲಿ?
Basava Kalyana proper.
Proper Basava Kalyana. ಅಣ್ಣರ, ಈಗ ನೀವು ಸಾವಯವದ ಹೊಲ ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಅಣ್ಣ?
ಆರು ವರ್ಷ ಆಯ್ತು ರೀ, ಈಗ ಆರು ವರ್ಷ ರನ್ನಿಂಗ್ ಅದ.
ಆರು ವರ್ಷ ಆಯ್ತು ರೀ, ಆರನೇ ವರ್ಷ. ಈಗ ನಮ್ಮ Khuba Soil Conditioner ಉಪಯೋಗಿಸಕತ್ತೆ ಎಷ್ಟು ದಿವಸ ಆಯ್ತು ರೀ ಅಣ್ಣ?
ಈಗ ಫಸ್ಟ್ ಈಗ ನಾಲ್ಕೈದು ಎಂಟು ಏಳು ಎಂಟು ದಿನ ಆಯ್ತು,
ಫಸ್ಟ್ ಟೈಮ್. ಹ್ಞೂ, ಇಲ್ರಿ, ತೊಗರಿಗೆ ಹಾಕಿ ಪಂದ್ರ ದಿನ ಆಯ್ತು.
ಈಗ ಪಂದ್ರ ದಿನ ಆಯ್ತು. ಹಾಂ,
ಈಗ ಅಣ್ಣಾರ, ನಿಮ್ಗೆ ಹದಿನೈದು ದಿವಸದಾಗ ನೀವು ಸಾವಯವದಾಗ ಬೆಳೀತಿದ್ರಿ, ನೀವು Khuba Soil Conditioner ಹಾಕಿದ ಮ್ಯಾಗ ನಿಮ್ಗೆ ಹೆಂಗೆ ಅನ್ಸದ?
ನಮ್ಮ ಬೆಳೆ ನೋಡಿದ್ರೆ ಯಾರು ಹೇಳಿದ್ರು ಸರ್, ಏಟ್ ಏನು ಫೈನ್ ರೀ ನಿಮ್ಮ ತೊಗರಿ, ನಮ್ಮ ತೊಗರಿ ನೋಡ್ರಿ ಎಲ್ಲ ಕೆಂಪು ಹೊಡೆದವು, ಗಮ್ಮತ್ತಿನ ಆಗ್ಯಾವ ಅಂತ ಹೇಳಿದ್ರು.
ಹ್ಞೂ ರೀ,
ಅದಕ್ಕೆ ನಾನು ಅಂದಪ್ಪ, ಏ ಇಲ್ರಿ ಸರ್, ನೀವು ಮೊನ್ನೆ ಯಾವುದೋ ಗೊಬ್ಬರ ಹಾಕಿರಿಲ್ಲ ಅಂತ ಕೇಳಿದ್ರು.
ಹ್ಞೂ ರೀ,
ನಾ ಹೇಳ್ದೆ, ಹಿಂಗೆ ಗುಲ್ಬರ್ಗ ತರ್ಸೀನಿ, ಹಿಂಗೆ ನೀವು ಬೇಕಾದ್ರೆ ತರಿಸ್ಕೊಡ್ತೀನಿ ಅಂತ ಹಿಂಗೆ ಹೇಳ್ದೆ.
ಹ್ಞೂ ರೀ, ಹ್ಞೂ ರೀ,
Khuba ಸಾಯಿಲ್ ಅಂತ ಅದ ಅದು, ಏ ಅದು ಸಿಮೆಂಟ್ ಇದ್ದಪ್ಲಿನೇ ಅದಲ್ಲ ಅಂತ ಹೇಳಿದ್ರು ರೀ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಹೋಗಿ ನೋಡ್ಯಾವ್ರಿ ಹೋಗಿ ಮಂದಿ. ನಾನು ಅದ್ರಾಗ ಏನಿಲ್ಲ, ಅದೇ ಅದ, ಅದ್ರಾಗ ಪ್ರೋಟೀನ್ ಇದ್ದಪ್ಲೆ ಅದು ಏನದ ನಮ್ಗೆ ಹೆಂಗೆ ವಿಟಮಿನ್ ಕೊಡ್ತದಲ್ಲ, ಅದು ಬೆಳಿಗ್ಗೆ ಭೀ ವಿಟಮಿನ್ ಅದ ಅದು.
ಹ್ಞೂ ರೀ.
ಅದ್ರಾಗ ಮತ್ತೊಂದು ಮಾತೇ ಇಲ್ಲ ಅಂತ ಹೇಳಿ ಮುಂದೆ ನೋಡ್ಕೊತ ನಡ್ರಿ. ನಾನು ಈಗ ಗುರ್ತಿಲ್ಲ, ನಾ ಮೊಬೈಲ್ದಾಗ ನೋಡಿ ನೋಡ್ಕೊಂಡು ಮ್ಯಾಗೆ ತರ್ಸೀನಿ, ಇಲ್ದ್ರೆ ನಾ ತಪ್ಪದ ಅಂತ ಹೇಳ್ದೆ. ಇದು ಅದಕ್ಕೆ ಮೊದಲೇ ತರಿಸ್ತೆ ಬಿತ್ತಣಿಗೆ, ಈಗ ಮತ್ತೆ ಈಗ ರಬ್ಬಿ ಹಳಿ ಬಿತ್ತಣಿಗೆ ತರಿಸ್ತಾ ಅಂತ ಹೇಳಿದ್ರಿ.
ಈಗ ಈ ಹ್ಞೂ ರೀ ಅಣ್ಣ, ನಿಮ್ಮ ನೀವು ಖುಷಿ ಇದ್ದೀರಿ, ಬೆಳವಣಿಗೆದಾಗ ಫರಕ್ ಅದ?
ನಾನು ನನಗೆ ಖುಷಿ ಅದ ಅಂತ ಹೇಳ್ದೆ. ಅದಕ್ಕೆ ಖುಷಿ ಅದ ಅಂತ ಮತ್ತೆ ಈಗ ಮುಂದಿನ ಇದ್ರ ಮಾಡೋಣ ಅಂತಂದು, ಯಾಕೆ ಅರ್ಧಂಬರ್ಧ ಬಿಡಿಬಾರ್ದು ನೋಡ್ರಿ, ಅದು ಇಂಪಾರ್ಟೆಂಟ್.
ಹೌದ್ರಿ ಅಣ್ಣ. ಏನಂದ್ರೆ ಅಣ್ಣ, ನಿಮ್ಮ ಹೊಲದಾಗ ರಿಸಲ್ಟ್ ಯಾಕೆ ಬಂದದಂದ್ರೆ ನೀವು ಮೊದಲಿನ ಸಾವಯವದಾಗಿದ್ದೀರಿ, ಅದ್ರ ಮ್ಯಾಗ ನಾನು ಸಾವಯವ ಗೊಬ್ಬರ ತೊಗೊಂಡಿರ ನಿಮ್ಮಲ್ಲಿ ಫಾಸ್ಟ್ ರಿಸಲ್ಟ್ ಬತ್ರಿ.
ಹಾಂ,
ಈ ಕೆಮಿಕಲ್ದಾಗ ಇಷ್ಟು ಫಾಸ್ಟ್ ರಿಸಲ್ಟ್ ಬರಲ್ರಿ ಅಣ್ಣ,
ಇಲ್ರಿ ಮತ್ತೊಂದು ಏನದ ಸರ್, ಕೆಮಿಕಲ್ ನಾವು ಡಿ ಎ ಪಿ ಗಿ ಪಿ ಹುಲ್ಲು ಆಲತ್ತವ್ರಿ, ಅದ್ರಾಗ ಮಂದಿನೇ ಹೇಳತ್ತಾವ, ಏ ಸ್ವಾಮಿ ಡಿ ಎ ಪಿ ಹಾಕ್ರಿ ಉಲ್ಟಾ ಹುಲ್ಲು ಆಲತ್ತರಿ ಅಲ್ಲತ್ತವ.
ಅದು ಬರೋಬ್ಬರ ಅದ್ರಿ ಅಣ್ಣ.
ಕರೆಕ್ಟ್.
ಯಾಕೆ ಯಾಕದ ಹೇಳ್ತೀನಿ ಕೇ ಹೇಳ್ರಿ.
ಹಾಂ, ಹ್ಞೂ
ಏನಾಗ್ತದ್ರಿ ಅಣ್ಣ, ಹುಲ್ಲಿಂದು ಗುಣಧರ್ಮ ಏನದ ಅಂದ್ರೆ ಫಾಸ್ಟ್ ಬೆಳೆಯೋದದ ರೀ.
ಹ್ಞೂ
ನೀವು ಯಾವಾಗ ನೀವು ಯಾವುದೇ ಕೆಮಿಕಲ್ ಗೊಬ್ಬರ ಕೊಡ್ತೀರಿ, ನಿಮ್ಮ ಬೆಳೆಗಿಂತ ಅದು ಜಲ್ದಿ ಎದ್ದು ಕೂಡ್ತದೆ ರೀ.
ಹಾಂ, ಹೆಂಗದ ಏಟೇ ಏಟೇ ಫರಕ್.
ಇಷ್ಟೇ ಅದ ರೀ ಅಣ್ಣ ಅದು. ಇದು ಇದೇ ಫರಕ್ ಅದ ರೀ. ಈಗ ನೀವು ನಂದು ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಮತ್ತು ಇದು ಒಯ್ಯಕ್ಕೆ ಬಂದಿರಿ ಅಣ್ಣ, ನೀವು ನೆಕ್ಸ್ಟ್ ಯಾವ ಬೆಳೆ ಮಾಡ್ಬೇಕಂತೀರಿ ನೀವು ರೀ ಅಣ್ಣಾರೇ?
ಕಳ್ಳಿ, ಜೋಳ ಮತ್ತು ಕುಸ್ಬಿ
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ ಅಣ್ಣ. ಈಗ ಅದ್ರ ಸಲುವಾಗ ನಿಮ್ಗೆ ಯಾವಾಗ ಮಾಲ್ ಬೇಕು ಹೇಳ್ರಿ ಅಣ್ಣ, ನಾ ಕಳ್ಸಿಕೊಡ್ತೀನಿ ರೀ.
ಎರಡು ದಿನ ಮೊದಲೇ ಹೇಳ್ತಾರೆ ರೀ.
ಎರಡು ದಿವ್ಸ ಮೊದಲು ಮಾಡ್ಕೊರಿ ಅಣ್ಣ, ರಿಕ್ವೆಸ್ಟ್ ಅದ ನಂದು.
ಮೊದಲು ಇಲ್ಲ ರೀ, ಎಂಟು ದಿವ್ಸ ಮೊದಲು ಹೇಳಿ ನಾ ಮಾಡ್ತೆ.
ಹಾಂ ಹಾಂ ಆಯ್ತು ರೀ.
ಅದು ನಂಗೆ ಗುರ್ತಾಗ್ಯದ. ಈಗ ಹೋಗಿ ಹಾಕಣಿ.
ಹಾಂ,
ಒಂದು ಎಕ್ರೆಗೆ ಎಷ್ಟು ಬಿತ್ತಬೇಕು ಸರ್?
ಯಾವ್ದು ರೀ ಅಣ್ಣ?
ಇವು ಕುಸ್ಬಿಗಾಗಲಿ ಜೋ ಆಯ್ತು, ಹಾಂ, ಆಯ್ತು ಆಯ್ತು.
ಅದು ಬಾ ಎರಡು ಚೀಲ ತಲೆ ಹೊಡೆದೈತ್ರಿ ಅಣ್ಣ, ಸಾಕಾಯ್ತು ರೀ ಅಣ್ಣ. ನಾನು ಚಾರ್ಟ್ ಕೊಡ್ತೀನಿ ರೀ ಅಣ್ಣ, ಆ ಚಾರ್ಟ್ ಪ್ರಕಾರ ಮಾಡ್ಕೋರಿ.
ಒಂದು ಹತ್ತು ಪ್ಯಾಕೆಟ್ ತರ್ಸ್ಕೋತಾರೆ
ಹ್ಞೂ, ಎಷ್ಟು ಎಕರೆ ಮಾಡೋದು ಮಾಡಿರಿ ಅಣ್ಣ. ಈಗ ನಿಮ್ಮ ಖಾತ್ರಿ ಆಗ್ಯದಲ್ರಿ?
ಪಕ್ಕ. ನನಗೆ ಮತ್ತೊಂದು ಮಾತು ಹಂಗಿದ್ರೆ ನಿಮ್ಗೆ ಭೇಟಿ ಆಯ್ತು, ನೀವು ಅಲ್ಲಿಂದ ಅಲ್ಲಿ ಬಿಟ್ಟು ಕೊಡ್ತೇವೆ, ನಾಲ್ಕು ಚೀಲಿ ಮ್ಯಾಗೆ ಬಿಟ್ಟು ಕೊಡ್ತೇವೆ.
ಬ
ಯಾಕ್ರಿ?
ಅದು ನನಗೆ ಆಸಕ್ತಿ ಅದ, ಅದು ಏನೇ ಇರಲಿ ನನಗೆ. ಯಾಕಂದರೆ ಇವೆಲ್ಲ ಭೂಮಿ ತಾಯಿ ಒಂದು, ಹುಟ್ಟಿಸಿದ ತಾಯಿ ಒಂದು, ಇವೆರಡೂ ತಾಯಿ ಪ್ರೀತಿ ಮಾಡ್ಬೇಕಾಗ್ತದೆ ರೀ ನಾವು.
ಹೌದು.
ಈ ಭೂಮಿ ತಾಯಿನೂ ಏನದ ನಾವು ಪ್ರೀತಿ ಮಾಡಬೇಕು. ನಾವು ಏನು ಮಾಡ್ತೀವಿ, ವಿಷ ಹಾಕ್ತಾ ಇದ್ದೀವಿ ಭೂಮಿ ತಾಯಿ ಮುಂದೆ ನಮ್ಮ ಮೊಮ್ಮಕ್ಕಳಿಗೆ ಬಂಜಾರ ಆಯ್ತದೆ ಸರ್. ಅದು ಭೂಮಿ ಬಂಜಾರ ಆಯ್ತದೆ, ಬೆಳೆಯಲೇ ಅದು.
ಹೌದು ಹೌದು ರೀ ಅಣ್ಣ.
ಈಗ ಹಿಂದಕ್ಕೆ ನಮ್ಮಲ್ಲಿ ಶೇಂಗಾ ಬೆಳಿತೀವಿ, ಈಗ ಶೇಂಗಾ ಬೆಳೆಯಲು ನಮ್ಮ ಮುತ್ತಿನ ಕಾಲಕ್ಕೆ ನಾಲ್ಕುನೂರು ಐದುನೂರು ಚೀಲ ಬ್ಯಾಗ್ ಮಾಡ್ತೀರಿ ಸರ್.
ಅಣ್ಣ, ನಂಗೆ ಗೊಬ್ಬರ ಹಾಕ್ರಿ, ನೀವು ನೀವು ಎಷ್ಟು ಶೇಂಗಾ ತೆಗೆದಿರಿ ಅದ್ರ ಮ್ಯಾಗ ತಗೋರಿ ನೀವು.
ನಮ್ಮ ಹ್ಞೂ ಹಾಂ, ಅದಕ್ಕೆ ನಾ ಈಗ ಅದೇ ಅದೇ ಲೆಕ್ಕ ಹಾಕೀನಿ ರೀ. ಮುಂದೆ ಶೇಂಗಾ ಹಾಕಬೇಕು. ಇದು ಶೇಂಗಾನೇ ಪೂರ್ತಿ ಲ್ಯಾಪ್ಸ್ ಆಗ್ಯದ್ರಿ.
ಅಣ್ಣ
ಇದು ಎಲ್ಲ ಅಡ ತುಂಬ ಇಲ್ಲಿ ಗುಲ್ಬರ್ಗ ತುಂಬ ಎಲ್ಲ ಶೇಂಗಾನೇ ಶೇಂಗಾ. ಎಲ್ಲರೂ ಶೇಂಗಾ ತಿಂದು ಹೊಟ್ಟೆ ತುಂಬ್ಕೋತೀರಿ. ಇಲ್ಲಿ ಬಂದು ಅರ್ಥ ಹೋಗೋ ಜನ ನಡಿ ಅಂತಂದು ಕೈ ಹಾಕಿ ತಿಂದು ಹೊಟ್ಟೆ ತುಂಬ್ಕೋತೀರಿ ಸರ್. ಈಗ ಅದು ಇಲ್ಲೇ ಇಲ್ಲ, ಹಿಂಗಾಗ್ಯದ.
ಹೌದ್ರಿ,
ಅದಕ್ಕೆ ನಾವೇನಂದ್ರೆ ಮುಂದೆ ಇದೇ ಮಾಡಿಸ್ಬೇಕು, ಮುಂದೆ ನಮ್ಮ ಮಕ್ಕಳಿಗೆ ಇದೇ ಹೇಳಬೇಕು. ಫರ್ಟಿಲೈಸರ್ ಈಜೆ ಅಲೋಪತಿ ಗೋಲಿ ತೊಗೊಂಬೋದು ಅಷ್ಟೇ. ಅಲೋಪತಿ ಗೋಲಿ ತೊಗೊಂಡ್ರೆ ಶರೀರ ಎಲ್ಲ ಗೋಲಿಯಾಗಿ ಏನೂ ಮಾಡಲ್ಲ. ಗೋಲಿ ತೊಗೊಂಡ್ರೆ ತೆಮ್ಕೊಂಡು ಹೋಗ್ಬೇಕು ರೀ, ಗೋಲಿ ತೊಗೊಂಡ್ರೆ ಚೀ ಹೊಡಿಬೇಕು, ಗೋಲಿ ತೊಗೊಂಡ್ರೆ ಮಾತಾಡಬೇಕು. ಇವು ಅಲೋಪತಿ ದಂಧೆ.
ಹೌದು ಹೌದು ರೀ.
ಆಯುರ್ವೇದಿಕ್ is Ayurvedic ಹೆಂಗಂತೀರಿ?
ರೈತರಿಗೆ ಏನು ಹೇಳ್ತೀರಿ ಅಣ್ಣ?
ಹ್ಞೂ ರೈತರಿಗೆ ನಾ ಯಾವಾಗೂ ಇದೇ ಹೇಳ್ತೇನೆ, ನೀವು ಭೂಮಿಗೆ ಯಾವುದು ಕೆಮಿಕಲ್ ಹಾಕಬಾರ್ದು.
ರೈತರಿಗೆ ಏನು ಹೇಳ್ತೀರಿ? ಹ್ಞೂ ರೀ,
ಈಗ ಯಾವುದೇ ಕೆಮಿಕಲ್ ಫ್ರೂಟ್ ಬರ್ಲತ್ತಾವ, ಕೆಮಿಕಲ್ ಕಾಯಿಪಲ್ಯ ಬರ್ಲತ್ತಾವ, ನೀವು ತಿಂದು ಬೇಮಾರಿ ಬೀಳತ್ತೀರಿ. ಎಣ್ಣೆ ಸಮೇತ ಸಿಹಿ ಎಣ್ಣೆ ಕೆಮಿಕಲ್ ಅದ. ನಾವು ಮನೆದು ಘಾಣ ಹಿಡಿದಿದ್ದೇವೆ, ಕುಸ್ಬಿ ಎಣ್ಣೆ ಇವೆಲ್ಲ ಕುಸ್ಬಿ ಹಾಕಕ್ಲತ್ತೀವಿ ಮನೆ ಸಲಿಕೆ ರೀ ಸರ್, ಎಣ್ಣೆ ಹಿಡಿಯೋ ಸಲ.
ಹೌದು.
ಇದರಿಂದ ನಾವು ಬೇಮಾರಿ ಬೀಳಲ್ಲ. ಕೆಮಿಕಲ್ ನಮ್ದ್ರ ಒಳಗೆ ಹೋಲತ್ತದ, ಒಳಗೆ ಹೋದ್ಮೇಲೆ ನಾವು ಬೇಮಾರಿ ಬೀಳ್ತೀವಿ. ಇದ್ರ ಹಿಂದಕ್ಕೆ ಎಲ್ಲಿ ಕ್ಯಾನ್ಸರ್ ಇದ್ದು ರೀ, ಎಲ್ಲಿ ಏನು ಇದು ಏನು ಹೀಗೆ ಬರ್ಲತ್ತವೆಲ್ಲ. ಬಿ ಪಿ ಬಂತು, ಏನಂತ ಹಾರ್ಟ್ ಹಾರ್ಟ್ ಆದ್ರೆ ರೈಟೇ. ಇವತ್ತಿಗೆ ನನಗೆ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಏನಿಲ್ಲ ಸರ್. ನಮ್ಮ ದೇವ್ರು ಒಳ್ಳೆ ಇಟ್ಟಾನ, ನಂಗೆ ಅದೇ ಖುಷಿ ಮಾತು.
ನೀವು ನೀವು ಸಾವಯವದಾಗ ಬೆಳ್ಯಾಕತ್ತೀರಿ
ಹಾಂ, ಅವೆಲ್ಲ ಹಾಂ ಹೊಲ್ದಾಗ ಇರ್ತೇವೆ, ಆಕ್ಸಿಜನ್ ಚಲೋ ಒಂದು ತೋತಾ ಇರ್ತೇವೆ ಹೊಲ್ಕೆ ಆರಾಮ್ ಸರಿ.
ಅಣ್ಣಾರ, ಖುಷಿ ಆಯಿತು ತಾವು ಬಂದಿದ್ದಕ್ಕೆ ರೀ.
ನಾ ಬೇನ್ ತಪ್ಪಲು ತಿಂತಾರೆ ದಿನ ಅಂತ ಒಂದು ಇಟ್ಟಿಟ್ಟು ದಿನ ಮುಂಜಾನೆ ನಮ್ಮ ಕೆಲಸನೇ ಇದೆ, ಹಿಂಗೆ ಮಾಡೋದು.
ಮಾಡ್ರಿ ಅಣ್ಣ.
ಅವ ಇಟ್ಟಂಗಿರೋದು, ಅವ ಏನು ಬುದ್ಧಿ ಕೊಟ್ಟು ನಾವೇನು ಹೇಳ್ತೀವಿ, ನಾವು ಏನು ಬೇಡ್ಕೊಂಬಲ್ರಿ ಅವನ ಬಳಿ. ನನಗೆ ಬುದ್ಧಿ ಚಲೋ ಕೊಡಪ್ಪ, ಹ್ಯಾಂಗೆ ಬೆಳೆಸಬೇಕು ಏನು ಮಾಡಬೇಕು ಅದು ನಿಮ್ಮ ನಮಗೆ, ನಾ ಏನು ಬೇಡ್ಕೊಂಬಲ್ಲ ನಿನ್ನ ಬಲ್ಲಿ ಅಂತ ನಮ್ದು ಇದು ಧರ್ಮ. ಹೆಂಗಂತ್ರಿ ಸರ್?
ಮ ಬರೋಬ್ಬರ ಅದ್ರಿ ಅಣ್ಣ.
ಅದು ಹಾಗೆ ಮಾಡಬೇಕು.
ಹ್ಞೂ, ಖುಷಿ ಆಯ್ತು ರೀ ಅಣ್ಣ ಬಂದಿದ್ದಕ್ಕೆ.
ಈಗ ಭೇಟಿ ಆದ್ರಿ, ಭಾಳ ಚಲೋ ಆಯ್ತು ನನಗೆ ಬಂದು ನೋಡ್ದೆ. ಆಯ್ತು ಈಗ ಮತ್ತು ಈಗ ಸೋಯಾ ತಗೊಂಡು ತೊಗರಿ ನೀರು ಬಿಡ್ಬೇಕಲ್ರಿ?
ನೀವು ಹಾಂ ಬಿಡ್ಬೇಕಲ್ರಿ ಅಣ್ಣ, ಅದೇನು ಟೈಮಿಗೆ ಅಣ್ಣ ನೀರು ಬಿಡ್ಬೇಕಾದ್ರೆ ಒಂದು ಸಣ್ಣ ಪದ್ಧತಿ ಹೇಳ್ತೀನಿ ರೀ.
ಹಾಂ, ಅದೇ ಹಾಂ ಹಾಂ ಹಾಂ
ಮ್ಯಾಗಿಂದ ಎರಡು ಬಳ ಮಣ್ಣು ಸರ್ಸ್ರಿ ಹೊಲ್ದಾಗ, ಸರ್ಸಿ ಕೆಳಗಿನ ಮಣ್ಣು ಕೈಲೇ ಉಂಡೆ ಮಾಡಿರಿ.
ಹ್ಞೂ ಹ್ಞೂ ಹ್ಞೂ
ಉಂಡೆ ಮಾಡಿದ್ರೆ ಉಂಡೆ ಮಾಡಿದಾಗ ಉಂಡೆ ಆಯಿತು ಅಂದ್ರೆ ಅದಕ್ಕೆ ನೀರು ಬಿಡಬೇಡ್ರಿ ಹೊಲಕ್ಕೆ.
ಹ್ಞೂ ಹಾಂ ಹಾಂ ಇಲ್ಲ, ಹಂಗಂದ್ರೆ ಮಾಡಲ್ರಿ, ಹಂಗೆ ನೋಡ್ತೇವ್ರಿ ನಾವು.
ಸಿಂಪಲ್ ಮೆಥಡ್ ಅದ. ಹಾಂ, ನೀರು ಹೆಚ್ಚಿಗೆ ಎಂದು ಬಿಡಬಾರ್ದ್ರಿ ಅಣ್ಣ.
ಈಗ ನಮ್ಮ ಮನುಷ್ಯ ಅಂತಾನೆ, ಈಗ ಬಿಡ್ಬೇಡ್ರಿ ಸಾವ್ಕಾರ, ಇದು ನೀರು ಇದ ಅಂತ ತಿಳಿತೇವೆ.
ಹ್ಞೂ ಹ್ಞೂ ಇಲ್ರಿ, ಸಿಂಪಲ್ ಪದ್ಧತಿ ಅದ್ರಿ ಅಣ್ಣ.
ಆಯ್ತು ಆಯ್ತು ಆಯ್ತು,
ಏನ್ರಿ, ಎರಡು ಬಾಳ್ ಮಣ್ಣು ಸರ್ಸೋದು, ಉಂಡೆ ಮಾಡಿ ನೋಡೋದ್ರಿ, ಸಿಂಪಲ್ ರೀ.
ಬಸ್ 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 ಮಾಡ್ತೇವೆ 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 ಸರ್.
ಹಾಂ, ಮ ಬೇರೆ ರೈತರಿಗೆ ಏನು ಹೇಳ್ತೀರಿ ಹೇಳಿಲ್ರಿ, ಸಾವಯವದಾಗ ಮಾಡಬೇಕು ಮಾಡಬಾರ್ದ್ರಿ ಅಣ್ಣ?
ಸಾವಯವ hundred percent and hundred one percent ಅದ ರೀ. ಅದು ನೂರು ವರ್ಷ ಬಾಳಿಕೆ. ಅದಕ್ಕೆ ಅದಕ್ಕೆ ಇದನ್ನೇ ಇಲ್ಲ, ಟೈಮೇ ಇಲ್ಲ ಅದಕ್ಕೆ. ಹೆಂಗಂತ ಇದು ಏನದ, ಈಗ ಸುಮ್ಮ ಚಲೋ ತೊಗೋಬೇಕಾಯ್ತು ಒಂದು ವರ್ಷ ಎರಡು ವರ್ಷ ಅಂದ್ರೆ ಇಂಥದ್ದು ಮಾಡಬೇಕು, ಮುಕ್ತಾಯ ಅದ್ರದ್ದು. ಭೂಮಿ ಮುಕ್ತಾಯ, ನಾವೇ ಮುಕ್ತಾಯ. ಅದಕ್ಕೆ ಸರ್ ಎಲ್ಲರೂ ಭೂಮಿಗೆ ಬೈತಾರೆ ರೀ. ನನಗೆ ಅದಕ್ಕೆ ಭಾಳ ಸಿಟ್ಟು ಬರ್ತದೆ. ಏನು ನಾವು ಹೊಲ್ದಾಗ ಏನಾರೋ ಹೊಲ್ದಾಗಿಂದನೇ ಅಂತವ್ರಿ. ನಾವು ಪ್ರೀತಿ ಮಾಡ್ಬೇಕಾಯ್ತು ಹೊಲಕ್ಕೆ. ಹೊಲಕ್ಕೆ ನಾವು ಪ್ರೀತಿ ಮಾಡಿದ್ರೆ ಅದು ನಮಗೆ ಕೊಡ್ತದೆ. ಈಗ ನೀವು ಇಲ್ಲಿ ಕುಂತೀರಿ, ನೀವು ಪ್ರೀತಿ ಇದಕ್ಕೆ ಭಕ್ತಿ ಇಟ್ಟರೆ ಕುಂತೀರಂತೆ ಎಲ್ಲ ಬರ್ತದೆ.
ಹೌದು ರೀ,
ನಾವು ಏ ಬರ್ತದೆ ಬರ್ತದೆ ನಾವೆಲ್ಲ ಮಾಡಿದ್ವು ಅಂದ್ರೆ ಸಾಧ್ಯನೇ ಇಲ್ಲ. ವರ್ಷ ಎರಡು ವರ್ಷ ಅಲ್ವಾದ ಮುತ್ತು ಕೊಲಾಪ್ಸ್. ಅದಕ್ಕೆ ಯಾವುದನ್ನು ಪ್ರೀತಿ ಭಕ್ತಿ ಹಿಡಿಬೇಕು ಅದ್ರ ಮ್ಯಾಗ, ಅದ್ರ ಮ್ಯಾಗ ಶ್ರದ್ಧೆ ಇಟ್ಟು ಮಾಡಿದೆವು ಬರೋಬ್ಬರ ರಪ್ ಕೊಡ್ತದೆ ಸರ್. ಆಕಳು ಹಿಡಿಬೇಕು ರೀ ಹೊಲ್ದಾಗ ಎಲ್ಲರೂ ಆಕಳು ಹಿಡಿಬೇಕು.
ಖುಷಿ ಆಯ್ತು.
ಆಕಳದು ಇದು ಭಾಳ ಚಲೋ. ನಾ ಏನು ಮಾಡ್ತೀನಿ, ಆಕಳದು ಇದು ಇರ್ತಲ್ಲ ರೀ, ಅವು ಅವು ಎರಡು ಲೀಟ್ರ್ ಬ್ಯಾರಲ್ದಾಗ ರೀ ಅದು ಹಾಕಿಬಿಡ್ತೀನಿ.
ನಿಂಬಲ್ಲಿ ಅಣ್ಣ ಸೆಗಣಿ ರೀ. ಹಾಂ ಹ್ಞೂ ರೀ, ಹ್ಞೂ ರೀ,
ಒಂದು ಹತ್ತು ಕಿಲೋ ಒಂದು ಹತ್ತು ಕಿಲೋ ನಮ್ದು ಇದು ಹಾಕ್ತೀನಿ, ಹತ್ತು ಲೀಟ್ರ್ ಗೋಮೂತ್ರ ಹಾಕ್ತೀನಿ ರೀ.
ಹ್ಞೂ ಹ್ಞೂ ಅದೇ ಜೀವಾಮ್ ಜೀವಾಮೃತ ಮಾಡ್ತಾನೆ.
ಒಂದು ಎರಡು ಕಿಲೋ ಬೆಲ್ಲ, ಹಾಂ ಜೀವಾಮೃತ ಮಾಡಿ ಕಲಸಿ ಮಾಡಿ ಚಲ್ಕೊತಿರ್ತೀವಿ.
ಹ್ಞೂ ಅಣ್ಣ, ನಿಮ್ಮ ನಿಮ್ಮ
ಅದು ನಮ್ಮದು ಸುಭಾಷ್ ಪಾಳೇಕರ್ದು ಎರಡು ಮೂರು ಸಲ ನಾ ಮೀಟ್ ಮಾಡೀನಿ ರೀ. ನಾಗ್ಪುರ್ಕೊಮ್ಮೆ ಹೋಗಿದ ಅವ್ರ ಸಲ ಅಲ್ಲಿ.
ನಮ್ಮಲ್ಲಿ ಗೋಕೃಪಾಮೃತ ಅದ ನೋಡ್ರಿ ಅಣ್ಣ.
ಹಾಂ ಹಾಂ
ಹಾಂ, ಇದು ನಾವು ನಮ್ಮ ರೈತರಿಗೆ ನಾವು ಫ್ರೀ ಕೊಡ್ತೀವಿ ರೀ ಅಣ್ಣ.
ಹಾಂ
ಹಾಂ, ಇದು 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 ನೀವು ಅದ್ರ ಸಂಗಡ ಕಲಿಸಿ ಉಪಯೋಗಿಸ್ಕೋರಿ ಅಣ್ಣ.
ಇದು ಹೆಂಗೆ ಅಮೃತ, ಇದು ಹೆಂಗೆ ನೋಡ್ರಿ, ಇದು ಇದು ಹೆಸರು ಏನದ ನೋಡ್ರಿ, ಇದು
ಗೋಕೃಪಾಮೃತ
ಸುಮ್ಮ ಗೊತ್ತ ಅಂತೀರ ಅಮೃತ. ಅದಕ್ಕೆ ಮತ್ತೊಂದು ಹೇಳ್ತೇನೆ ಸರ್, ನಾನು ನನ್ನ ದುಡ್ಡಿಸ್ತೇನೆ ಕೇಳ್ತೀನಿ.
ಅಮೃತ ರೀ ಅದು. ಹ್ಞೂ,
ನಾನು ದಿನನಿತ್ಯದಲ್ಲಿ ten M L fifty M L ಕುಡಿತೀನಿ ರೀ ಗೋಮೂತ್ರ.
ಹೌದು ರೀ,
ಮುಂಜಾನೆ ಹೋದ್ಮೇಲೆ ಆಕಳದು ಇಡ್ತಾನೆ ಗೋಮೂತ್ರ ಹಿಡಿದು ಸೋಸಿ ಕೊಂಡ್ಬಿಡ್ತಾರೆ ಗಂಟೆ
ಅದು ಆಯುರ್ವೇದಿಕ್ ಔಷಧ ರೀ ಅಣ್ಣ ಅದು.
ಬೆಸ್ಟ್ ಸರ್. ಅದ್ರದ್ದು ಅದ್ರೊಟ್ಟು ಯಾವುದನ್ನು ರೋಗೇ ಬರೋದಿಲ್ಲ. ಹಂಗೆ ಇದು ಬೆಳಗ್ಗೆ ಹೊಡೆದ್ರೆ ಇದೂ ಹಂಗೆ ಅದ.
ಹ್ಞೂ ರೀ, ಹ್ಞೂ ಇದು ಇದು ತೊಗೊಂಡೋರಿ ಅಣ್ಣ, ಅದ್ರ ಕಲಿಸಿ ಉಪಯೋಗಿಸ್ಕೋರಿ, ನಿಮ್ಗೆ ಇನ್ನೂ ಬೆನಿಫಿಟ್ ಮಾಡ್ತದೆ ರೀ ಅಣ್ಣ.
ಅದಕ್ಕೆ ನಾ ಗೋಮೂತ್ರ ಹೊಡಿತಾ ಇರ್ತಾರೆ ಅದಕ್ಕೆ. ಹಾಂ
ಹಾಂ ಹ್ಞೂ.
ನಂಗೆ ಕೊನದ ಸರ್.
ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆ, ಹೆಚ್ಚಿನ ತಾಪಮಾನದಲ್ಲಿಯೂ ಸಸ್ಯಗಳನ್ನು ಬೆಂಬಲಿಸುತ್ತದೆ. ಏಕೈಕ ಗೊಬ್ಬರ ಅಗತ್ಯ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶದೊಂದಿಗೆ ಬಲಪಡಿಸಲಾಗಿದೆ. ದೀರ್ಘಾವಧಿಯ ಜೀವಿತಾವಧಿಯನ್ನು ಹೊಂದಿದೆ. ಯಾವುದೇ ಬೆಳಕೆ, ಮಣ್ಣು, ನೀರು, ಹವಾಮಾನಕ್ಕೆ ಸೂಕ್ತ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ಬೇರೆ ಗೊಬ್ಬರ ಬೇಕಿಲ್ಲ.
ಬೀಜ ಸಂಸ್ಕರಣೆ, ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ Khuba ಸೈಲ್ ಬೂಸ್ಟರ್. ಹೆಚ್ಚಿನ ಹೂ ಇಳುವರಿಗೆ Khuba ಗ್ರೋತ್ ಪ್ರಮೋಟರ್. ಹೊರನಾಡಿ ಸಸ್ಯಗಳ ಜೊತೆಗೆ ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ, ಫಲವತ್ತಾದ ಮಣ್ಣು, ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ, ನೈಸರ್ಗಿಕವಾಗಿ ಕೀಟ ರೋಗವನ್ನು ನಿಯಂತ್ರಿಸಿ, ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿಗಾಗಿ ಸಾವಯವ ಗೊಬ್ಬರ Khuba ಸಾಯಿಲ್ ಕಂಡೀಷನರ್. ಸಾವಯವ ಗೊಬ್ಬರ Khuba ಸಾಯಿಲ್ ಕಂಡೀಷನರ್. ಸಾವಯವ ಗೊಬ್ಬರ Khuba ಸಾಯಿಲ್ ಕಂಡೀಷನರ್.